ನಾಚ್ಕೊಂತವನೆ ಇವಾಗ. ಇದೇನಿದು ಹಂಗೆಲ್ಲ ಅರ್ಧ ಅದು ಹೊಸ ಅಂಗಿ ಹರ್ಕೊಂಬಂದಿಯಲ್ಲ ಸಮು?
ಹೊಸ ಅಂಗಿ ಎಲ್ಲಿದೆ? 2 ವರ್ಷ ಆತು.
ಅಪ್ಪ, ಹೊಸದಲ್ಲ ಅದು 2 ವರ್ಷ ಆದ್ರೆ ಎಷ್ಟು ವರ್ಷ ಬರ್ಬೇಕು ಗೊತ್ತೇನೋ ಒಂದು ಅಂಗಿ?
ಎಷ್ಟು?
ಹಾಂ, 10 ವರ್ಷ ಮಿನಿಮಮ್ ಬರಬೇಕು. So welcome back to your YouTube channel, guys. ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಂತ ಬರೀ ಇವತ್ತಿನ ವಿಡಿಯೋ ಚಲೋ ಮಾಡೋಣ ಅಂತ. ಒಬ್ನು ಇನ್ನೂ ಜಳಕ ಮಾಡಕ್ಕೆ ಕಾಯಕತ್ತಾನ, ವೇಟಿಂಗ್. ಒಬ್ಬ ಜಳಕ ಮಾಡಕ್ಕೆ ಆಲ್ರೆಡಿ ಹೋಗ್ಯಾಣ.
ಅಲ್ಲೇ ಸಂಗಿನ ರೊಕ್ಕ ಕೊಡ್ತಾರೆ.
ಅವ ಹಿಂಗ ಬಡಾಡ್ತಾರೆ ಗೈಸ್. ಆಗ ಇವ್ರನ್ನ ಸಾಲಿ ಕಳಿಸ್ಕೊಡ ಮಣಗಂಡಾಗ್ಬಿಡುತ್ತ. ಆಗ ಅವ್ಳು ನೋಡಕ್ಕನ ಇಲ್ಲಿ. ಇವ್ರನ್ನ ಸಾಲಿ ಕಳಿಸ್ಕೊಡ ಒಂದು ದೊಡ್ಡ ಒಂದು ಏನಂತಾರೆ ಅದಕ್ಕೊಂದು ಸರ್ಕಸ್ ಆಗ್ಬಿಡ್ತೈತಿ. ಇವತ್ತು ಸಂಘ ಬೇರೆ ಐತಿ ಫ್ರೆಂಡ್ಸ್. ಇವತ್ತು ಗುರುವಾರ ದಿವಸ ಸಂಘ ಕಟ್ಬೇಕು, ಧರ್ಮಸ್ಥಳ ಸಂಘಿನ ರೊಕ್ಕ. ಏ ಸಮು, ಎಲ್ಲೋದೆ ಸಮಿ? ಸೊ ಗೈಸ್, ನೋಡ್ರಲ್ಲಿ, ಇವು ಮಾಡೋ ಕಿತಾಪತಿ ಒಂದಲ್ಲ ಮಕ್ಕಳು. ಇವನ್ನ ಸಾಲಿಗೆ ಓಡಿಸ್ಕೊಡೋ ಸಾಕಾಗೋಗ್ಬಿಡ್ತೈತಿ, ತಲೆ ಎಲ್ಲ ಬೋವು ಅಣಿಸಿ ಹೋಗ್ಬಿಡ್ತಾರೆ. ರವಿವಾರ ದಿವ್ಸ ನೋಡ್ಬೇಕು ಫ್ರೆಂಡ್ಸ್, ನಮ್ಮ ಮನ್ಯಾಗ ದೊಡ್ಡ ಸರ್ಕಸ್ ಆಗ್ಬಿಡ್ತೈತಿ. ಇವರಿಬ್ಬರು ಜಗಳನ ಕೇಳೋಕ್ಕಾಗಂಗಿಲ್ಲ ನನಗೆ ಕರೆ ಹೇಳ್ಬೇಕಂತಂದ್ರೆ, ಅಷ್ಟು ಆ ಪತಿ ಜಗಳ ಆಡ್ತಾರೆ ಫ್ರೆಂಡ್ಸ್. ಈಗಷ್ಟೇ ಚಹಾ ಕುಡ್ದ್ವಿ. ಚಹಾ ಕುಡಿದು ಇನ್ನು ನಾಷ್ಟಕ್ಕೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡತ್ತೀನಿ. ದೊಡ್ಡ ತಲೆನೋವು ಅಂತ ಅಂದರೆ ಬೆಳಗ್ಗೆ ಎದ್ದು ಉಪ್ಪಿಟ್ಟು ಅಂತ ನೋಡಿ. ಉಪ್ಪಿಟ್ಟು ನಿನ್ನೆ ಆದ್ರೆ ತಿಂದಿಯಲ್ಲಪ್ಪಾಗೆ, ಉಪ್ಪಿಟ್ಟು ನಿನ್ನೆ ಮಾಡಿಲ್ಲ. ಬಾತ್ರೂಮ್ನಾಗ ಕುತ್ಕೊಂಡು ವಟ ವಟ ಅನ್ನಕತ್ತಾನ ಫ್ರೆಂಡ್ಸ್ ಅಲ್ಲಿ.
ಹಾ ಮಮ್ಮಿ.
ವಾಪ.
ಉಪ್ಪಿಟ್ಟು.
ಉಪ್ಪಿಟ್ಟು ಮಾಡಲಾ? ಉಳ್ಳಾಗಡ್ಡಿ ಎಲ್ಲ ನೀನು ಹಚ್ಕೊಡ್ಬೇಕು ಅಂದಷ್ಟ ಮಾಡ್ತೀನಿ ನಾನು. ಓ, ಒಬ್ಬ ಅವಲಕ್ಕಿ ಅಂತ ಬಾತ್ರೂಮ್ನಾಗ ಕುಂತು ಹೇಳಾಕತ್ತಾನ ಫ್ರೆಂಡ್ಸ್, ಒಬ್ಬ ಉಪ್ಪಿಟ್ಟು ಅಂತ ಇಲ್ಲಿ ನಿಂತು ಹೇಳಾಕತ್ತಾನ. ಅಂದ್ರೆ ನನ್ನನ್ನು ಏನು ಅನ್ಕೊಂಡ್ರಿ ನೀವು? ಹಾಂ, ಮಾಡೋದು ಒಂದ ಏನು ಮಾಡ್ಬೇಕಂತ ಪಟ ಪಟ ಹೇಳ್ರಿ. ಯಾವುದಕ್ಕೆ ಯಾವ್ದ ಮಾಡಲಿ ಮಾತ್ರ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೊಟೊ ನೀವೇ ಹೆಚ್ಚಿಕೊಡ್ಬೇಕು. ಹಾಂ.
ಅವ ಹೇಳಿದ್ದ ಮಾಡು ಮಮ್ಮಿ, ಅವನ ಕೈಲಿ.
ನೋಡಿ ಫ್ರೆಂಡ್ಸ್, ಹೆಂಗೆ ಅದಾರ. ಬೇಕಾ ಬೇಡ ಅಷ್ಟ. ತರಕಾರಿ ಹೆಚ್ಕೊಡ್ದಿಂದ ಐತಿಲ್ಲ, ಕರೆ ಹೇಳು.
ಸಂಡೇ ಅಂದ್ರೆ ರವಿವಾರ.
ಹ್ಞೂ.
ಹ್ಞೂ, ಕರೆಕ್ಟ್.
ನಾನು ಏನು ಅನ್ಕೊಂಡು ನೀನು? ಹಾಂ, ಇವನೇ ಸಾಕು ಫ್ರೆಂಡ್ಸ್ ನನ್ನ ಮರ್ಯಾದೆ ಕಳೆಯೋಕ್ಕೆ. ನಾನು ಸಂಡೇ ಸಾಟರ್ಡೆ ಅಂತ ಹೇಳಾಕತ್ತೀನಿ, ಅದು ಸಂಡೇ ಸಾಟರ್ಡೆ ಅಲ್ಲ ಅಂತ. ಪಟ್ಟ ಹೇಳು, ಏನು ಮಾಡ್ಬೇಕಂತೇಳಿ.
ನಾ ಮಾಡಿದ್ದೆ, ನಾ ಹೇಳಿದ್ ಬರ್ತೀಯಾ?
ಈ ಪಟ್ ಅರ್ಜೆಂಟ್ ಆಗುವಂಗೆ, ಅರ್ಜೆಂಟಿಗೆ.
ಅದ ಹೇಳ್ತೀಯ?
ಹಾಂ.
ಸಿರಾ ಮಾಡು.
ಉಪ್ಪಿಟ್ಟು ಒಂದ ಮಾಡ್ಬೇಕು, ಸಿರಾರು ಮಾಡ್ತೀನಿ, ಉಪ್ಪಿಟ್ಟಾದ್ರು ಮಾಡ್ತೀನಿ.
ಶಿರಾ.
ಸಿರಾ ಮಾಡಲಾ?
ಹ್ಞೂ.
ದಣ್ಣ.
ಹ್ಞೂ.
ಈಗ ತರಕಾರಿ ಹೆಚ್ಕೊಡಕ್ಕಿಲ್ಲಲ್ಲ, ಅದಕ್ಕೆ ಅನ್ನೋದ್ರಾಗ ಉಳ್ಳಾಗಡ್ಡೆ ಎಲ್ಲ ಹೆಚ್ಕೊಡಕ್ಕಿಲ್ಲ. ನೋಡಿ ಫ್ರೆಂಡ್ಸ್, ಹೆಂಗದಾರೆ ಮಕ್ಕಳು. ಇವರನ್ನ ನೋಡಿ ಕಲಿಬೇಕು ನಾವೆಲ್ಲ.
ಹಾಂ, ಶಿರಾ ಮಾಡ್ತೀಯ?
ಸಿರಾ ಮಾಡ್ತೀನಿ, ಬೆಣ್ಣೆ ತೆಗೆದು ಕೊಡ್ಬೇಕು ಇವಾಗ. ತುಪ್ಪಿಲ್ಲ ಅದಕ್ಕೆ ಸಿರಾಕ ಹಾಕಕ್ಕೆ.
ಆಯ್ತಲ್ಲ.
ಇಲ್ಲ, ಅದು ಸಾಕಾಗಂಗಿಲ್ಲ. ಇಲ್ಲಿ ಕೆನೆ ಐತಿ, ಇಲ್ಲಿ ಕೆನೆ ಐತಿ.
ಹ್ಞೂ. ಹ್ಞೂ.
ಇದನ್ನು ಬೆಣ್ಣೆ ತೆಗೆದು ಕೊಟ್ಟು ನಾನು ಮಿಕ್ಸಿಗೆ ಹಾಕ್ಯಾಟ ನಾನು ತುಪ್ಪ ಕಾಸ್ಬಿಟ್ಟು ಮಾಡ್ತೀನಿ.
ಹ್ಞೂ.
ಏನು? ಹ್ಞೂ, ಹೋಗ್ಬಾ, ತಗೋ ಹಂಗಾರೆ.
ಕರೆ ಮಾಡ್ತಿ.
ತರಕಾರಿ ಹಾಂ, ಮತ್ತು ಕರೆನ ಮಾಡಲಿಲ್ಲ ಅಂತ.
ಕರೆ ಮಾಡ್ತಿ.
ಯವ್ವ, ಬ್ಯಾಡ ನಂಗಾರ, ಬ್ಯಾಡ ಬಿಡು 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 ಬಿಡು, ಬ್ಯಾಡ ಬಿಡು. ಮಾಡಂದಿಲ್ಲ ನೀನು, ಮತ್ತು ಕರೆನ ಮಾಡ್ತೇನ ಅಂತ ಕೇಳಿದಿಲ್ಲ. ಎಂಥ ಮಕ್ಕಳಪ್ಪ. ಮಿಕ್ಸಿಗೆ ಹಾಕ್ಕೊಡು, ನಾನು ಬೆಣ್ಣೆ ತುಪ್ಪ ಕಾಸ್ಬಿಟ್ಟು ಮಾಡ್ತೀನಿ. ಇದು ಒಂದು ನಾವು ಹಾಲು ತೊಗೊಂಡಿವಿ ಫ್ರೆಂಡ್ಸ್. ಹಾಲು ತೊಗೊಳುವಾಗ ಕೆನೆ ಏನಿಲ್ಲ, ಹಾಲು ತೊಗೊತೀವಲ್ಲ, ಇದ್ರ ಮೇಲೆ ಕೆನೆ ಏನು ಬಂದಿರುತ್ತಲ್ಲ, ಅದನ್ನು ಸ್ಟೋರ್ ಮಾಡಿ ಫ್ರಿಜ್ ಒಳಗೆ ಇಟ್ಟಿರ್ತೀವಿ. ಯಾವಾಗ ಬೇಕೋ ಅವಾಗ ಒಂದು ವಾರ ಅಥವಾ 2 ವಾರ ಬಿಟ್ಬಿಟ್ಟು ಈ ಥರ ಬೆಣ್ಣೆ ಮಿಕ್ಸಿಗೆ ಹಾಕಿವಿ ಅಂದರೆ ಬೆಣ್ಣೆ ಬರುತ್ತೆ, ತುಪ್ಪ ಕಾಸ್ತೀವಿ, ಅದೇ ನಮಗೆ ಆಗೋಗ್ಬಿಡುತ್ತೆ. ನಾವು ಎಕ್ಸ್ಟ್ರಾ ಬೆಣ್ಣೆ ತುಪ್ಪ ಎಲ್ಲ ತರಕ್ಕೆ ಹೋಗೋದಿಲ್ಲ. ಮನಿದಾಗ ಒಂದು ಸ್ವಲ್ಪ ಹಾಲೂ ಆಗ್ತೈತಿ, ಮೊಸರು ಆಗ್ತೈತಿ, ತುಪ್ಪನೂ ಆಗ್ತೈತಿ. ಬಸ್ ನಮಗೆಲ್ಲ ಆಚೆಯಲ್ಲಿ ಬೆಣ್ಣೆ ತೊಗೊಳಕ್ಕೆ ಹೋಗಲ್ಲ. ಮೊನ್ನೆ ಅವ್ನು ಬಿಟ್ಬಿಟ್ಟು ಹುಳ ಹುಡ್ದ ನಾವು ತಿನ್ಕೊಂಡು ಬಂದಿದ್ವಿ ಫ್ರೆಂಡ್ಸ್ ಸಿರಾನ. ಅದಕ್ಕೆ ಇವಾಗ ಸಿರಾ ಅಂತೇಳಿ ಸಿರಾ ಮಾಡ್ಕೊಡ್ಬೇಕಂತ ಸಿರಾ ಮಕ್ಕದ ಅವನಿಗೀಗ. ಎಲ್ಲಿ ಎಷ್ಟು ಆಗ್ತದೆ ತೋರಿಸು. ಆತಾ ಬೆಣ್ಣೆ ಬಂತ?
ಇನ್ನಿಲ್ಲ.
ಕಾಣಿಸೋದೇ ಇಲ್ಲ. ಇನ್ನೊಂದು ಚೂರು ಹಾಕು, ಮಿಕ್ಸಿಗೆ ಹಾಕು. ಮತ್ತು ಇವ್ನ ಬಟ್ಟೆ ಬಗ್ಗೆ ಎಲ್ಲ ಕಮೆಂಟ್ ಹಾಕ್ಬೇಡಿ ಫ್ರೆಂಡ್ಸ್. ಇವನು ಬೆಳಗ್ಗೆ ಎಲ್ಲಿ ಹೋಗಿದ್ದಿ? ರನ್ನಿಂಗಿಗೆ ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿ ಏನೋ ಕಿತಾಪತಿ ಮಾಡ್ಕೊಂಡು ಹರ್ಕೊಂಬಂದಾನ. ಮತ್ತು ನೀವು ಮಕ್ಕಳಿಗೆಲ್ಲ ಅರ್ಧಿದ ಬಟ್ಟೆ ಎಲ್ಲ ಹಾಕಿ ಕೊಟ್ಟಿರಲ್ಲ, ಅರ್ಧಿದ ಬಟ್ಟೆ, ಬಟ್ಟೆ ಅಂಗಡಿ ಐತಂತೀರಿ, ಅರ್ಧಿದ ಬಟ್ಟೆ ಎಲ್ಲ ಹಾಕಿಸ್ತೀರಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ಶಾಪಲ್ಲೇ ಸಾಕಷ್ಟು ಬಟ್ಟೆಗಳದಾವು. ಇವತ್ತು ಬೆಳಗ್ಗೆ ನಾವು ಸೀರೆ ಮಾತ್ರ ಎಲ್ಲ ಬಟ್ಟೆನೂ ಮಾರ್ತೀವಿ, ಅದಾವು. ಬಟ್ ಅವನಿವತ್ತು ರನ್ನಿಂಗಿಗೆ ಹೋಗಿದ್ದ, ಅಲ್ಲೇನೋ ಒಂದು ಕಿತಾಪತಿ ಮಾಡ್ಕೊಂಡು ಹರ್ಕೊಂಬಂದಾನ ಅಷ್ಟೆ. ಇವಾಗ ಬಂದಾನಷ್ಟೆ.
ಡಂಬಲ್ಸ್ ಎತ್ತುವಾಗ.
ಏನ
ಡಂಬಲ್ಸ್ ಎತ್ತುವಾಗ.
ಡಂಬಲ್ಸ್ ಎತ್ತಕ್ಕೆ ಹೋಗಿದ್ದಂತೆ. ಬಾಡಿ ಬಿಲ್ಡ್ರ್ ಫ್ರೆಂಡ್ಸ್ ಇವನು. ಇಷ್ಟದಣ ಡಂಬಲ್ಸ್ ಏನದು ನನಗೂ ಅನ್ನಕ್ಕೆ ಬರಾಕ್ತಿಲ್ಲ.
ಡಂಬಲ್ಸ್.
ಡಂಬಲ್ಸ್ ಅಂತ ಫ್ರೆಂಡ್ಸ್, ಅದನ್ನ ಎತ್ತಕ್ಕೆ ಹೋಗಿ ಹರ್ಕೊಂಬಂದಾನ ಅಂತ ನೋಡಿ. ಇದನ್ನು ಯಾವಾಗಲೂ ಕೂಡ ಮನೆ ಒರೆಸೋ ಕೆಲಸ, ಮನೆ ಗುಡಿಸೋ ಕೆಲಸ ದೊಡ್ಡ ಮಗ ಮಾಡ್ತಿರ್ತಾನೆ. ಇವತ್ತು ಅವರಿಗೆ ಸ್ಕೂಲಿಗೆ ಲೇಟ್ ಆಗಿಬಿಟ್ಟೈತೆ. ಇಲ್ಲ ಅಂದರೆ ಎಲ್ಲ ಕೆಲಸ ನನಗೆ ಬಿಟ್ಟು ಹೋಗ್ಬಿಡ್ತಾರೆ ಅವರು. ಜಳಕ ಮಾಡೋಕೆ ಹೋಗ್ಯಾಣ. ಇನ್ನು ಮನೆ ಒರೆಸ್ಬಿಟ್ಟು ಕೊಟ್ಬಿಟ್ನಂದರೆ, ಇನ್ನು ರಂಗೋಲಿ ಎಲ್ಲ ಬಾಗಿಲೆಲ್ಲ ತೊಳೆದು ಕೊಟ್ನಂದ್ರೆ ಅವ್ನು ಪೂಜೆ ಮಾಡ್ಕೊಂಡು ಹೋಗ್ತಾನೆ. ಈ ಕೆಲಸ ಎಲ್ಲ ಅವನ ಮಾಡ್ತಿರ್ತಾನೆ. ಬಟ್ ಇವತ್ತು ಲೇಟಾಗಿ ಎದ್ದಿದ್ದ, ಲೇಟಾಗಿ ಎದ್ಬಿಟ್ಟಿವಿ ನಾವು ಇವತ್ತು ಎಲ್ಲರೂ ಕೂಡಿ.
ಅಂದರೆ ಯಜಮಾನ್ರು ಇವತ್ತು ಡಬ್ಬಿ ತೊಗೊಂಡೋಗಿಲ್ಲ, ಹಂಗಾಗಿ ಲೇಟಾಗಿದ್ವಿ. ಇದನ್ನೆಲ್ಲ ರೆಡಿ ಮಾಡಿ ಕೊಟ್ಟರೆ ಇವತ್ತು ಅವನು ಪೂಜೆ ಮಾಡ್ಕೊಂಡ್ಬಿಡ್ತಾನೆ. ಇಲ್ಲಾಂದರೆ ಪೂಜೆ ಮಾಡೋ ಕೆಲಸ ಕೂಡ ನನಗೆ ಹೇಳಿ ಹೋಗ್ಬಿಡ್ತಾನೆ. ಪೂಜೆ ಮಾಡೋ ಕೆಲಸ, ನೀರು ತುಂಬೋ ಕೆಲಸ, ಅವ್ರವ್ರ ಕೆಲಸಗಳವು ಅಂತೇಳಿ ಅವ್ರಿಗೆ ಫಿಕ್ಸ್ ಆಗ್ಬಿಟ್ಟವು ಫ್ರೆಂಡ್ಸ್. ಅವ್ರು ಅವ್ರವ್ರ ಕೆಲಸಗಳನ್ನು ಮಾಡ್ತಿರ್ತಾರೆ. ನನ್ನ ಕೆಲಸ ಅಡುಗೆ ಮಾಡೋದು, ಬಟ್ಟೆ ತೊಳೆಯೋದು, ಮತ್ತು ಬಂದ ಕಸ್ಟಮರಿಗೆ ಬಟ್ಟೆಗಳನ್ನು ಕೊಡೋದು, ತೋರಿಸೋದು, ವಾಪಸ್ ಮಡ್ಚಿಡೋದು, ಇಷ್ಟು ನನ್ನ ಕೆಲಸ ಆಗುತ್ತೆ. ಯಜಮಾನ್ರು ಬೆಳಗ್ಗೆ 6 ಗಂಟೆನ ಹೋಗ್ತಾರೆ. ಅಷ್ಟೊತ್ತೊಳಗಡೆ ಡಬ್ಬಿ ಆಗಿರಬೇಕು ನಮ್ಮದು. 5 ಗಂಟೆಗೆ ಹೇಳ್ತಿದ್ದೆ ನಾನು. ಇವತ್ತು ಡಬ್ಬಿ ಬೇಡ ಅಂತ ಹೇಳಿದರು, ಜಲ್ದಿನೇ ಬರ್ತೀನಿ ಅಂತ ಹೇಳಿದರು. ಹಂಗಾಗಿ ಸೋಂಬೇರಿತನ ಮಾಡ್ಕೊಂಡು ಲೇಟಾಗಿ ಎದ್ದುಬಿಟ್ಟಿವಿ. ಬೆಳಗ್ಗೆ ಎದ್ದು ಬೇಗನೆ ಕೆಲಸ, ಜಲ್ದಿ ಜಲ್ದಿ ಕೆಲಸನೇ ಆಗಂಗಿಲ್ಲ. ಜಲ್ದಿ ಎದ್ರೆ ಮಾತ್ರ ಕೆಲಸ ಆಗ್ತವೆ ನನಗೆ.
ಇದು ಅಮ್ಮ ಮಾಡಿದ ತುಪ್ಪ ಅಲ್ಲ ಫ್ರೆಂಡ್ಸ್, ಇದು ಮಗ ಮಾಡಿದ ಬೆಣ್ಣೆ. ಇದು ಏನು ಸಮಯ ಇದು ನೋಡಿ ಗೈಸ್, ಹೆಂಗೆ ತೆಗಿತಾವನೆ ಬೆಣ್ಣೆ. ಬೆಣ್ಣೆ ಚೆನ್ನಾಗಿ ಬಂದೈತಿ ಗಟ್ಟಿಯಾಗಿ. ಅಮ್ಮ ಮಾಡಿದ ತುಪ್ಪ ಅಲ್ಲ, ಮಗ ಮಾಡಿದ ತುಪ್ಪ. ಏನಾಯ್ತು ಸಾಂಗ್ ಹೇಳಪ್ಪ ನೀ. ಹಿಂಗೆ ಹಚ್ಚಾರ ಮೂಗ್ ದೇವ್ರಿಗೆ ಹಚ್ಚಾರ ಇತ್ತಂತಂದ್ರೆ ಹೆಂಗೆ
ಗೊತ್ತಿಲ್ಲ.
ಗೊತ್ತಿಲ್ಲ ನಿನಗ. ಮತ್ತೇನೋ ಮರಳು ಮರಳಾಗಿ ನಿಂದು ಹಂಗ ಬರ್ತೈತೆ ಬೆಣ್ಣೆ. ಈಗ ಹೆಂಗೆ ತೆಗಿತಾನೆ ನೋಡಿ ಗೈಸ್. ಮತ್ತೆ ಹೇಳಕ್ಕೆ ಹೋಗ್ಬಿಟ್ರೆ ಮಕ್ಕಳ ಕೆಲಸ ಹಚ್ತೀರ ಅಂತೇಳಿ ಈ ಕೆಲಸ ಎಲ್ಲ ಅವ್ನು ಮಾಡಂಗಿಲ್ಲ, ಸುಮ್ಮನೆ ಮಾಡಾಕತ್ತಾನ. ಇವತ್ತೇನು ಬಗ್ಗೆ ಮಾಡಾಕತ್ತಾನ. ಬೆಣ್ಣೆ ತೆಗಿತೀನಿ, ನಾ ತೆಗಿತೀನಿ ಅಂದರೆ ನಾನಾ ತೆಗಿತೀನಿ ಅಂತ ನಿಂತಾನವ ಇವತ್ತು. ಯಾಕಂದ್ರೆ ಸಿರಾ ಮಾಡಂತ ಹೇಳ್ಯಾನಲ್ಲ ನನಗೆ, ಅದಕ್ಕೆ ತಾನು ಮಾಡಾಕತ್ತಾನ ಈ ಕೆಲಸ ಎಲ್ಲ. ಆಗ ಅವನಲ್ಲಿ ಕೂತ್ಕೊಂಡು ಸಿರಾ ಮಾಡಕ್ಕೆ ಹೋಗ್ಬೇಡ ಅಂತ. ಇವತ್ತು ಸಿರಾ ಮಾಡ್ತೀನಿ ಮಣ್ಣಿ, ಸಿರಾ ತಿನ್ಕೊಂಡು ಬಂದಿ ಇಲ್ಲ ಮಾಡೈತೆ ಇವತ್ತು? ಇಲ್ಲ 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 ಇಲ್ಲ,
ನೀವು ಅಲ್ಲ ಅಂದ್ರೆ ಬೇಕಾದ್ರೆ ಸಾಲ ಹಾಕ್ತೀನಿ.
ಅಷ್ಟ ಪಾಪ ಅವಾಗ ಅವತ್ತು ಅಂಗಡ್ಯಾಗ ತಿಂದು ಬಂದ್ವಿಲ್ಲ, ಅವಾಗ ಏನು ರೊಕ್ಕ ತೊಗೊಂಬಂದೀವನ ಅಂತ. ಅಪೋಸಿಟ್ ಫ್ರೆಂಡ್ಸ್, ಇಬ್ರು ಡಿಟ್ಟು ಅಪೋಸಿಟ್. ಇವನೊಂದು ಹೇಳಿದ್ರೆ ಅವನೊಂದು ಹೇಳ್ತಾನೆ. ಫೈನಲ್ ಆಗಿ ನಾನು ಮಾಡಬೇಕು ಏನಂತ ಡಿಸೈಡ್ ಮಾಡ್ಕೊಂಡು, ಇವನ ಇಷ್ಟ ಪ್ರಕಾರ ಏನಾರ ನಾನು ಮಾಡಿದೆ ಅವ್ನು ಸಿಟ್ಟು ಬರುತ್ತೆ, ಅವನ ಇಷ್ಟ ಪ್ರಕಾರ ಏನಾರ ಮಾಡಿದರೆ ಇವ್ನಿಗೆ ಸಿಟ್ಟು ಬರುತ್ತೆ. ಇವನು ಹೇಳ್ತಾನೆ ಮೊನ್ನೆ ನನ್ನ ಬಿಟ್ಬಿಟ್ಟು ಸಿರಾ ತಿನ್ಕೊಂಡ್ಬಂದಿರಿ ಅಂತ. ಅವತ್ತು ಇವು ಶಟ್ಕೊಂಡಿದ್ದ ಫ್ರೆಂಡ್ಸ್, ನಾನು ಬರ್ತೀನಿ ಅಂತೇಳಿ. ಅದನ್ನ ನಾನು ಕರ್ಕೊಂಡು ಹೋಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಸಿರಾ ಮಾಡತ್ತೀನಿ ಅಷ್ಟೆ. ಅದು ಕೈಗೆ ಬೆಣ್ಣೆ ಎತ್ತೈತಲ್ಲ, ಅದನ್ನೆಲ್ಲ ಇದು ಮಾಡೋಕೆ ಹೋಗ್ಬೇಡ. ಹಿಂಗೆ ಹಿಂಗೆ ಮಾಡೋದನ್ನು ಸವರ್ಕೊ. ಹ್ಞೂ, ಹಂಗೆ ಮಾಡ. ಕೈಗೆಲ್ಲ ಮಖಕ್ಕೆಲ್ಲ ಹಚ್ಕೊಂಬಿಡು ಹಂಗೆ.
ಇದೇ ಏನಾಗುತ್ತೆ?
ಸ್ಮೂತ್ ಆಗ್ತಾವೆ, ಸ್ಕಿನ್ ಎಲ್ಲ ಸ್ಮೂತ್ ಆಗ್ತಾವೆ. ಇವೆಲ್ಲ ನೋಡು, ಗುಂಡೆ ಎಲ್ಲ ಬಿಚ್ಕೊಂಡು ಒಂಥರ ರೌಡಿ ಥರ ಕಾಣ್ಸಕತ್ತಿಲ್ಲ ಯಪ್ಪ ಇವತ್ತು. ಮಖಕ್ಕೆ ಹಚ್ಕೊಂಬಿಡು, ಮಖ ಹಚ್ಕೊ. ತುಪ್ಪ ಕಾಸಿ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಇದನ್ನು ಸೋಸ್ಕೆಟ್ಟು ಸಿರಾ ಮಾಡೋದಷ್ಟೇ. ಮೊದಲಿನ ಒಂಚೂರು ತುಪ್ಪಿತ್ತು, ಚೆನ್ನಾಗಿ ಬರುತ್ತೆ ತುಪ್ಪ ಸ್ಮೆಲ್ಲು ಮಾತ್ರ. ಇದಕ್ಕೆ ಏನೂ ಹಾಕಿಲ್ಲ ನಾನು, ಅಷ್ಟೇ ಕಾಸಿದಷ್ಟೇ ಫ್ರೆಂಡ್ಸ್. ಏನಂದರೆ ಏನೂ ಹಾಕಂಗಿಲ್ಲ ನಾನು.
ಸೊ ಗೈಸ್, ನಮ್ಮ ಸಿರಾ ರೆಡಿ, ವೈಟ್ ವೈಟ್ ಸಿರಾ. ಇದಕ್ಕೆ ಫುಡ್ ಕಲರ್ ಏನೂ ಹಾಕಿಲ್ಲ. ಫುಡ್ ಕಲರ್ ಕೂಡ ಒಳ್ಳೆಯದಲ್ಲ, ಫುಡ್ ಕಲರ್ ಕೂಡ ಇರಲಿಲ್ಲ. ನಮ್ಮ ವೈಟ್ ಸಿರಾ ರೆಡಿ. ಹೆಂಗೈತೆ ಸಮ ತಿನ್ನಾತನ ಬಿಸಿ ಐತಿ.
ಚಲೋ ಆಯ್ತಾ? ಮೆತ್ತಗೈತೆ, ಬಿರುಸಾಗೈತೆ? ಹಾಂ, ಮೆತ್ತಗೈತೆ, ಸ್ಮೂತ್ ಐತೆ, ಕರಗುತ್ತಾ? ಹೆಂಗಂತ ಹೇಳಪ್ಪ ನೀನು. ನಮ್ಮ ಸಿರಾ ರೆಡಿ. ಇನ್ನು ತಿಂದ್ಬಿಟ್ಟು ಅವ್ರು ಸ್ಕೂಲ್ಗೆ ಹೋಗ್ತಾರೆ. ಇನ್ನು ಒಂದು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ರವೆ ಎಷ್ಟೊಕ್ಕೊಂಡು ರವೆ ಫ್ರೆಂಡ್ಸ್, ಮೊನ್ನೆ ಎಷ್ಟೊಕ್ಕೊಂದು ರವಾನ ವೇಸ್ಟ್ ಮಾಡಿ ನಾನು. ರವೆ ಯೂಸ್ ಆಗಂಗಿಲ್ಲ, ಆದರೂ ಕೂಡ ಯಜಮಾನ್ ತರೋದಂಕೂ ಬಿಡಂಗಿಲ್ಲ. ವಾರ ವಾರ ಮನೆ ರೇಷನ್ ತರಬೇಕಾದ್ರನ್ನ ರವೆ ತೊಗೊಂಡ ಬಂದುಬಿಟ್ಟಿರ್ತಾರೆ. ಅವ್ನು ಏನು ಮಾಡಬೇಕು ಗೊತ್ತಿಲ್ಲ. ಇದೇ ರವೆ ಫ್ರೆಂಡ್ಸ್, ಹೋದ ಸತಿ ಕೆಟ್ಟೋಗಿರೋ ರವೆ ಅಂತ ಅಂದರೆ ಇದು ಹುಳ ಆಗಿತ್ತು. ಮತ್ತು ಮ್ಯಾಳ್ಗೆ ಬಿಸಿಲಿಗೆ ಹಾಕಿ ಇಟ್ಟಿದ್ದೆ ನಾನು. ಸೊ ನೋಡ್ರಿ, ಇಲ್ಲಿ ಇನ್ನಾದರೂ ಹುಳ ಅದ ನೋಡಿರಿ. ನಿನ್ನೆ ಎಲ್ಲ ಬಿಸಿಲಲ್ಲಿ ಇಟ್ಟಿದ್ದೆ, ಇವತ್ತೊಂದು ಇದು ಮಾಡಿ ಗೋಂಡಳೆಲ್ಲ ಕಟ್ಬಿಟ್ಟೈತೆ. ಅದಕ್ಕೆ ಮತ್ತೆ ಇಷ್ಟು ರವೆ ತೊಗೊಂಬಂದಾರ, 1 kg ಅಷ್ಟು ರವೆ ತೊಗೊಂಬಂದಾರ. ಇನ್ನು ಹುಳ ಆಗಬಾರ್ದು ಅಂತಂದ್ರೆ ಏನೋ ಒಂದು ಮಾಡಬೇಕು.
ಮನೆ ಕೆಲಸ ಎಲ್ಲ ಮುಗಿಸಿ ಇನ್ನೂ ಕಸ್ಟಮರ್ ಬಂದಿದ್ದರು, ಅವ್ರಿಗೆಲ್ಲ ಬಟ್ಟೆ ಕೊಟ್ಟು, ಇನ್ನು ಮಧ್ಯಾಹ್ನ ಊಟಕ್ಕೆ ಯಜಮಾನ್ರು ಇವತ್ತು ಡಬ್ಬಿ ತೊಗೊಂಡು ಹೋಗಿರಲಿಲ್ಲಲ್ಲ, ಜಲ್ದಿ ಬರ್ತೀನಂತ ಹೇಳಿದರು. ಹಾಗಾಗಿ ಅವ್ರಿಗೆ ಏನಾರ ಮಾಡಿದ್ರಾಯಿತು ಅಂದ್ಕೊಂಡು ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ. ಚವಳಿಕಾಯಿ ಇದ್ದು ಮತ್ತು ಹೋದ ವಾರನ ತೊಗೊಂಡು ಬಂದಿದ್ದಿದ್ದು, ಒಂದು ಹೋದ ವಾರ ಅಂತಂದ್ರೆ ಹೋದ ಗುರುವಾರ ದಿವಸನೇ ತೊಗೊಂಡು ಬಂದಿದ್ದೆ. ತೊಗೊಂಬಂದು ಏನಿಲ್ಲ ಅಂದ್ರೆ ಒಂದು 5 ದಿವಸ ಆಯಿತು. ಹಂಗೆ ಫ್ರಿಜ್ ಒಳಗಿದ್ದು ಇವ್ನ ಇವತ್ತು ಸೋಸ್ಬಿಟ್ಟು ಪಲ್ಯ ಮಾಡಿದ್ರಾಯ್ತು ಮಧ್ಯಾಹ್ನಕ್ಕೆ ಅಂತ ಅನ್ಕೊಂಡು ಸೋಸಾಕತ್ತೀನಿ. ಇನ್ನು ಫ್ರೀ ಟೈಮ್ ಒಳಗೆ ಇದನ್ನು ಕೆಲಸ ಮಾಡ್ತಿರ್ತೀನಿ. ಕಸ್ಟಮರ್ ಇದ್ರೆ ಮತ್ತು ವಿಡಿಯೋ ಎಡಿಟಿಂಗ್ ಇತ್ತಂದ್ರೆ ಫ್ರೀ ಟೈಮ್ ಒಳಗೆ ಮಧ್ಯಾಹ್ನ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಮಧ್ಯಾಹ್ನ ಅಷ್ಟು ಕಸ್ಟಮರ್ ಬರೋದಿಲ್ಲ, ಬೆಳಗ್ಗೆ ಬಂದಿರ್ತಾರೆ, ಇಲ್ಲಾಂದರೆ ಸಾಯಂಕಾಲ ಬಂದಿರ್ತಾರೆ. ಬೆಳಗ್ಗೆ ಬರೋದು ಕಮ್ಮಿನೇ ಬರ್ತಾರೆ ಕಸ್ಟಮರ್, ಅಷ್ಟು ಕಸ್ಟಮರ್ ಬೆಳಗ್ಗೆ ಬಂದಿರಲ್ಲ, ಇನ್ನು ಸಾಯಂಕಾಲನೇ ಜಾಸ್ತಿ ಬರೋದು.
ನಮ್ಮ ಸಮೂನ ನೋಡ್ರಿ ಮುರಿದವ. ನೀನ ಮುರಿದಿ ಇಲ್ಲ ಇದನ್ನು ಸ್ಟ್ಯಾಂಡ್ ಅಪ್ ಈಗ ನೋಡಿ ಗೈಸ್, ನಾನು ವಿಡಿಯೋ ಮಾಡಬೇಕು ಅನ್ನೋ ಟೈಮ್ನಾಗ ಇವ ಸ್ಟ್ಯಾಂಡ್ ಮುರಿದಿಟ್ಟ, ನೀವನ್ನ ಮುರಿದವ. ತಗೋ, ರಿಪೇರಿ ಮಾಡ್ತೀನಿ.
ನಾನಲ್ಲ, ನಾನಲ್ಲ.
ರಿಪೇರಿ ಮಾಡ್ತೀನಿ ಅದನ್ನ.
ನಾನಲ್ಲ.
ಹ್ಞೂ, ನಾನಾ ಮುರಿದೀನಿ, ನಾನೇ ಮುರಿದೀನಿ ಅದನ್ನ. ಇದನ್ನ ಫೋನ್ ಇಡಕ್ಕೆ ಹೋದ್ಮೇಲೆ ಮುರಿದು ಬಿಡ್ತು.
ಸಮ ಮುರಿದ ಈ ಚಾಮುಂಡಿ ಅವತಾರ ಬಂದ್ಬಿಡ್ತೈತಿ.
ಗೊತ್ತೈತಿಲ್ಲ, ಇಷ್ಟು ಸಮಾಧಾನ ಅಂತ ನಾನ ಕಿತಾಪತಿ ಮಾಡೀನಿ ಇದನ್ನ ಅಂತೇಳಿ ವಿಡಿಯೋ ಮಾಡತ್ತಿದ್ದೆ ಫ್ರೆಂಡ್ಸ್, ಪಟ್ ಅಂತ ಮುರಿದು ಬಿಡ್ತಿದ್ದು. ಇನ್ನು ಮೊನ್ನೆ ಜಾಸ್ತಿ ದಿವಸ ಆಗಿಲ್ಲ ಫ್ರೆಂಡ್ಸ್ ತೊಗೊಂಬಂದು, ಸ್ವಲ್ಪ ದಿವಸ ಅಷ್ಟೇ.
ಪಟ್ಟತ ಹೆಡ್ ಶಾಟ್.
600 ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಇದಕ್ಕೆ, ಸುಮ್ಮನೆ ಅಲ್ಲ. ಭಾಳ ದಿವಸ ಆಗಿಲ್ಲ ಇದನ್ನ ತೊಗೊಂಬಂದು ಕೇಟ.
ತುಟ್ಟಿದೆ ಬೇಡ.
ಹ್ಞೂ, 600 ರೂಪಾಯಿ ತುಟ್ಟಿ ಅಂತಂದ್ರೆ ಅದಲ್ಲನು, ಅಮೌಂಟ್ ಅಲ್ಲನು. ಹಾಕು ಪಶು ಇಲ್ಲಿ ಹಿಡ್ಕೋತೀನಿ ಅದನ್ನು. ಎಂತ ತಗೋಸಮ್ಮ ಒಂಚೂರು ನೀನು. ಇದೆ ಇಲ್ಲಿ ಇಲ್ಲಿ ಡ್ಯಾಮೇಜ್.
ಮಳೆ ಬಂದು ಹೋಗಾಯಿತು.
ಕೈ ಹಾಕ್ಬಿಟ್ಟು ಕೈನೇ ಬಿಡವಲ್ವ ನೀವು.
ಕೈಗೆ ಅಂಟಿದ್ರೆ ಬಿಡುದಿಲ್ಲ ಅದು.
ಹಾಕಿ ಹಾಕಿ, ಎಲ್ಲೆಲ್ಲಿ ಇದಾಯ್ತು ನೋಡಿ, ಹಾಕು.
ಅವನು ಇವು ಏನಲ್ಲ ಇದು ಹಾಕ್ಲೆ.
ಇಲ್ಲಿ ಹಾಕು.
ಇಲ್ಲ, ಹುಚ್ಚು ಆಳವು.
ಹುಚ್ಚು.
ಈಚೆ ಕಡೆನೂ ಹುಚ್ಚು ತೆಳಗ.
ಇದು ಚುತ್ತಿದ ಮ್ಯಾಗಿಂದು.
ಹ್ಞೂ.
ಇಲ್ಲ ಇಲ್ಲ, ಹಚ್ಚಲ್ಲ.
ಅದೇ ಚುತ್ತ.
ಇಲ್ಲಿ ಹಾಕಿ, ಇಲ್ಲಿ ಇಲ್ಲಿ ಪಿಟ್ಟ ಕುಂದ್ರಬೇಕಿಲ್ಲಿ.
ಇನ್ನು ಸ್ಟ್ಯಾಂಡ್ ರಿಪೇರಿ ಮಾಡ್ತಾ ಇದ್ವಿ. ಕಸ್ಟಮರ್ ಬಂದರು ಮಕ್ಕಳ ಬಟ್ಟೆ ಎಲ್ಲ ತೊಗೊಂಡು ಹೋಗೋಕ್ಕೆ. ಅವ್ರಿಗೆ ಬಟ್ಟೆ ಕೊಟ್ಟು ಒಳ್ಳೆ ಜೋಡಿಸಿಟ್ಟು ಇನ್ನು ಬಟ್ಟೆ ತೊಳಿಬೇಕು ಅಂದ್ಕೊಳ್ತಾ ಇದ್ದೆ. ಮಳೆ ಬಂತು. ಮತ್ತು ಮಳೆ ನಿಂತ ಮೇಲೆ ಬಟ್ಟೆ ತೊಳೆದೆ. ಏನಿಲ್ಲ ಅಂದರೂ ಇವಾಗ 6 ಗಂಟೆ ಮೇಲಾಗಿ ಹೋಗ್ಬಿಟ್ಟೈತೆ. ಇವಾಗ ಏನಂತಾರಲ್ಲ, ಹಗಲಿ ದೊಡ್ಡದು ರಾತ್ರಿ ಸಾಂದ್ ಅಂತೇಳಿ, ಇಷ್ಟು 6 ಗಂಟೆ ಮೇಲಾದರೂ ಇಷ್ಟು ಚಂದ ಬೆಳಕೈತಿ. ಇನ್ನು ಮಧ್ಯಾಹ್ನ ಟೈಮಲ್ಲಿ ಬಟ್ಟೆ ತೊಳೆಯೋಣ ಅಂತ ಅಂದರೆ ನಾನು ಪೋಸ್ಟಿಗೆ ಹೋಗಿದ್ದೆ. ಇವತ್ತು ಪೋಸ್ಟಲ್ಲಿ ಸ್ವಲ್ಪ ಕೆಲಸ ಇತ್ತು ನನಗೆ. ಪೋಸ್ಟಿಗೆ ಹೋಗಿದ್ದೆ. ಅಲ್ಲಿ ಬರಬೇಕಾದ್ರೆ ಅಲ್ಲಿ ರಶ್ ಇತ್ತು. ಮತ್ತು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಬರ್ಬೇಕಂತಂದ್ರೆ ಲೇಟಾಗಿ ಹೋಗ್ಬಿಡ್ತು. ಮತ್ತು ಮಧ್ಯಾಹ್ನ ಬಂದಮೇಲೆ ಅಡುಗೆ ಮಾಡೋಣ ಅಂದ್ಕೊಂಡೆ. ಮತ್ತು ಊಟ ಮಾಡೋರು ಕೂಡ ಯಾರೂ ಇರಲಿಲ್ಲ. ಯಜಮಾನ್ರು ಇವತ್ತು ಜಲ್ದಿನೇ ಬರ್ತೀನಿ ಅಂತ ಹೇಳಿ ಡಬ್ಬಿನೂ ತೊಗೊಂಡು ಹೋಗಿರಲಿಲ್ಲ. ಹಾಗಾಗಿ ಎಲ್ಲ ಅಡುಗೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವ್ರು ಫೋನ್ ಮಾಡಿ, ಇಲ್ಲ ಇನ್ನೊಂದು ಲೋಡ್ ಐತಿ, ಇನ್ನು ಬರೋದು ಸಾಯಂಕಾಲನೇ ಆಗುತ್ತೆ ಅಂತ ಹೇಳಿದರು. ಹಂಗಾಗಿ ಇನ್ನೂ ಮಧ್ಯಾಹ್ನ ಟೈಮ್ ಅಡುಗೆ ಮಾಡಿರಲಿಲ್ಲ. ಮಕ್ಕಳಿಗೆ ಚುರುಮುರಿ ಅಂತ, ಮಳೆ ಬರ್ತೈತೆ ಎಲ್ಲ ಇವಾಗ, ಚುರುಮುರಿ ಬೇಕಂತ ಅವರಿಗೆ. ಚುರುಮುರಿ ಇನ್ನೂ ತೊಗೊಂಬಂದು ಖಾರ ಚುರ್ಮುರಿ ಮಾಡಬೇಕು ಅಂತ ಹೇಳಕತ್ತಾರೆ. ಇನ್ನು ಬಜ್ಜಿ ಮಾಡು ಅಂತ ಹೇಳಿದರು. ಈ ವಾರ ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ ಬಜ್ಜಿ ಮಾಡು ಅಂತೇಳಿ. ಬಜ್ಜಿ ಏನಿಲ್ಲ ಅಂದರೂ ಒಂದು ವಾರದಾಗ ಒಂದು ಎರಡು ಸರ್ತಿ ಚುರ್ಮರಿ ಬಜ್ಜಿ ತಿನ್ನಲಿಲ್ಲ ಅಂದ್ರೆ ಅವ್ರಿಗೆ ಸಮಾಧಾನ ಆಗಂಗಿಲ್ಲ. ಮತ್ತು ಚುರ್ಮರಿ ಬಜ್ಜಿ ಅಂದರೆ ನಮಗೂ ಎಲ್ರಿಗೂ ಮನ್ಯಾಗ ಇದ್ದವ್ರಿಗೆ ಎಲ್ಲರಿಗೂ ಫೇವ್ರೇಟ್ ಅಂತ ಹೇಳ್ಬೋದು. ಇನ್ನು ಇವತ್ತು ಭಾಳ ಕೆಲಸ ಐತಿ, ಇನ್ನು ರೊಟ್ಟಿ ಮಾಡಬೇಕು. ಇನ್ನು ಬೆಳಗ್ಗೆನೇ ಮಾಡಿಲ್ಲ, ರೊಟ್ಟಿ ಮಾಡಿ ಇನ್ನು ಪಲ್ಯ ಅದೆಲ್ಲ ಅಡುಗೆ ಎಲ್ಲ ಮಾಡಬೇಕಾದ್ರೆ ಲೇಟ್ ಆಗುತ್ತೆ.
ವಿಡಿಯೋ ಹಾಂ
ಇನ್ನು ಬಜ್ಜಿ ಎಲ್ಲ ಮಾಡ್ಕೊಂಡು ಕೂತ್ನಿ ಅಂದರೆ ಇನ್ನೂ ಲೇಟ್ ಆಗಿಬಿಡುತ್ತೆ.
ಕಟ್ ಹಾಕ್ತೀನಿ ಅಂತ ನೋಡಿ.
ಮನೆ ಕೆಲಸ ಕೂಡ ಹಂಗೆ ಬಾಕಿನೇ ಐತಿ. ಹೇಳಿದ್ವಲ್ಲ, ಮಧ್ಯಾಹ್ನ ಚೂರಲ್ಲಿ ಒಂಚೂರು ರೆಸ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ಟೈಮ್ ಇರೋಂಗಿಲ್ಲ. ಏನೋ ಒಂದು ಕೆಲಸ ಬಂದುಬಿಡ್ತು. ಇನ್ನು ಚುರ್ಮರಿ ತೊಗೊಂಬಂದು ಇಟ್ಟಾರ.
ಸೊ ಫ್ರೆಂಡ್ಸ್, ಮಳೆ ಬರಾಕತ್ತೈತಿ ಸಣ್ಣಗೆ ಹೊರಗೆ.
ಇದನ್ನೆಲ್ಲ ಅವ್ರಿಗೆ ಖಾರ ಚುರ್ಮರಿ ಮಾಡಿಕೊಟ್ಟು ಇನ್ನು ಅಡುಗೆ ಕೆಲಸ ಎಲ್ಲ ರೆಡಿ ಮಾಡ್ಕೊಂಡು ಅಷ್ಟರಲ್ಲಿ ಇನ್ನು ಯಜಮಾನ್ರು 8 ಗಂಟೆ ಆಗಿಬಿಡುತ್ತೆ.
ಮಕ್ಕಳಿಗೆ ಖಾರ ಚುಮರಿ ಹಚ್ಬೇಕಂತ ಖಾರ ಚುಮರಿ ಮಂಡಲ್ ಮಾಡ್ಕೊಡ್ಬೇಕಂತ ಅವರಿಗೆ, ಖಾರ ಮಂಡಲ.
ಯಜಮಾನ್ರು ಬರುತ್ತೆ, ಇನ್ನು ಊಟದ ಟೈಮ್ ಕೂಡ ಆಗುತ್ತೆ. ಫಸ್ಟ್ ಅವರು ಸುಸ್ತಾಗಿ ಬಂದಿರ್ತಾರೆ ಗಾಡಿಯಿಂದ ಬರಬೇಕಾದ್ರೆ.
ಸೊ ಅವರಿಗೆ ಅದನ್ನು ಮಾಡಿ, ಇನ್ನೇನು ಯಜಮಾನ ಬರೋ ಟೈಮು, ಅವರಿಗೆ ಚಹಾ ಇದನ್ನೆಲ್ಲ ಮಾಡಿ ಅಡುಗೆಗೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ಬೇಕಷ್ಟ.
ಇನ್ನು ಬಂದ ತಕ್ಷಣ ಊಟ ಮಾಡ್ಕೊಂಡು ಚಹಾ ಕೂಡ ಇಷ್ಟ ಒಂದು ಬೇಗ ಜಲ್ದಿನೇ ಬಂದ್ರಂದ್ರೆ ಅವ್ರು ಚಹಾ ಕುಡಿತಾರೆ. ಇಲ್ಲಾಂದರೆ ಲೇಟಾಗಿ ಬಂದರು ಅಂದ್ರೆ ಅವರಿಗೆ ಊಟದ ಟೈಮಿಗೆ ಬಂದುಬಿಡ್ತಾರೆ.
ಇಲ್ಲೇ ಮಾಡ್ಬೇಕು,
ಊಟದ ಟೈಮಿಗೆ ಬಂದ್ರಂದ್ರೆ ಊಟ ಮಾಡ್ಕೊಂಡು ಸುಸ್ತಾಗಿರ್ತಾರೆ ಅವರು, ಬಂದು ಮಲ್ಕೊಂಡೇ ಬಿಡ್ತಾರೆ. ಇನ್ನು ಬೆಳಗ್ಗೆ 6 ಗಂಟೆಗೆ ಜಲ್ದಿನೇ ಹೋಗಬೇಕಲ್ಲ, ಅವರಿಗೆ ನಿದ್ದೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ನಾವು ಲೇಟಾಗಿ ಮಲ್ಕೋತೀವಿ. ನಾವು ಮಲ್ಕೋಬೇಕಾದ್ರೆ ಒಂದು 10 ಗಂಟೆ 11 ಗಂಟೆ ಹತ್ತತ್ರ ಆಗುತ್ತೆ. ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಅಡುಗೆ ಮಾಡಿ ನಾವು ಊಟ ಮಾಡಿ ಮಲ್ಕೊಳೋಷ್ಟ್ರಲ್ಲಿ ಲೇಟಾಗಿ ಹೋಗ್ಬಿಡುತ್ತೆ. ಇನ್ನು ಅವ್ರು ಜಲ್ದಿನೇ ಬಂದ ತಕ್ಷಣ 8 ಗಂಟೆಗೆ ಊಟ ಮಾಡಿಬಿಡ್ತಾರೆ. 8 ಗಂಟೆಗೆ ಊಟ ಮಾಡಿದ್ರೆ 9, 8:30, 9 ಗಂಟೆ ಅನ್ನೋಷ್ಟ್ರಲ್ಲಿ ಅವರು ಮಲ್ಕೊಂಬಿಟ್ಟಿರ್ತಾರೆ.
ಇನ್ನು ಯಜಮಾನ್ರು ಗಾಡಿಗೆ ಹೋಗಿ ಬಂದಿದ್ರು. ಅವ್ರು ಬಂದಿಂದನೇ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಆತು ಅಂತೇಳಿ ಚೌಳಿಕಾಯಿ ಪಲ್ಯ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡೋಕ್ಕೆಲ್ಲ ತಯಾರು ಮಾಡಿ ಇಟ್ಕೊಂಡಿದ್ನೆ. ಅವ್ರು ಬಂದ ತಕ್ಷಣ ರೊಟ್ಟಿ ಮಾಡತ್ತೀನಿ. ಅವರು ಈಗ ಊಟ ಮಾಡಿ ಮಲ್ಕೊಂಬಿಡ್ತಾರೆ, ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರ ಅಂತೇಳಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಒಂದು ಒಳ್ಳೆ ಪ್ರತಿಭೆಗೆ ಒಂದು. ಮತ್ತು ಹೊಸಬ್ರು ಆಗಿದ್ರಿ ಅಂತಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. Tata, bye, take care.